ವಾತಾವರಣ ಚೆನ್ನಾಗಿದೆ ಈ ಸಾರಿ ಕಾಂಗ್ರೆಸ್ ಪಕ್ಷ ಭಾಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆನ ಅದಕ್ಕೆ ಅಭ್ಯರ್ಥಿಗಳನ್ನು ಆರು ತಿಂಗಳು ಮುಂಚಿತವಾಗಿ ಘೋಷಣೆ ಮಾಡಿದ್ದು ಯಾರು ಅಭ್ಯರ್ಥಿಗಳು ಅನ್ನಿರುತ್ತಾಗಿತ್ತು ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಸಿಕ್ತದ್ರಿಂದ ಮತದಾರರನ್ನ ಭೇಟಿ ಮಾಡಲಿಕ್ಕೆ ಅನುಕೂಲ ಆಯ್ತು ಆಗಲ್ಲ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಮೈತ್ರಿ ಮಾಡ್ಕೊಂಡಿರಲಿಲ್ಲ ಪೆನ್ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ ಬಿಕಾಸ್ ಮತದಾರರಿದ್ದಾರಲ್ಲ ಗ್ರಾಜೇಟ್ಸ್ ಮತ್ತು ಟೀಚರ್ಸ್ಗಳು ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಆಗ್ತವೆ ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥವ್ರು ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನು ಮಾಡಿದೆ ಅಂತಕ್ಕಂಥದ್ದು ಆಮೇಲೆ ನಾವೇನು ಮಾಡಿದ್ದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು ಬಿ ಜೆ ಪಿ ಅಚೀವ್ಮೆಂಟ್ಸು ಇದೆಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಬರಿ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಅಂತದ್ದು ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ನಾನು ವೈಯಕ್ತಿಕವಾಗಿ ಹೋಗೋಕೆ ಇಷ್ಟ ಇಲ್ಲ ಯಾಕಂದರೆ ಇಲ್ಲೇ ಕರ್ನಾಟಕದಲ್ಲಿ ಕೆಲಸ ಇದೆ ಅದರಿಂದ ಸರ್ ಚುನಾವಣಿಗೆ ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ ರಾಜ್ಯದಿಂದ ಶುರು ಆಗಿತ್ತಲ್ಲ ಹಾಗಾಗಿ ತಾವೇನಾಗ ಹೋಗುವಂಥದ್ದು ಹೈಕಮಾಂಡ್ ಅಥವಾ ಕಾರ್ಯದಲ್ಲಂತ ಹೈಕಮಾಂಡ್ ಕರೆದಿದ್ದಾರೆ ನನಗೆ ಸ್ಟಾರ್ ಕ್ಯಾಂಪೇನ್ ಅಂತ ಮಾಡಿದ್ದಾರೆ ಬಟ್ ನಾರ್ ನಾರ್ಮಲಿ ನಾವು ಹೋಗಲ್ಲ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯ ಸರ್ ಈ ಥರ ಕುಮಾರ್ ಸಂಗೀ ಅಂತ ಮಾತಾಡಿದ್ದಾರೆ ಅವರ ಪೆಂಡ್ರೈವ್ ಇದೆಯಾ ಅಂತ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಪೆನ್ ಡ್ರೈವ್ ಇದೆ ತನಿಖೆ ಮಾಡೋದ್ ತಾಕತ್ತಿದ್ದರೆ ನಾನು ಬಿಡುಗಡೆ ಮಾಡ್ತೀನಿ

ಕುಮಾರಸ್ವಾಮಿ ಇಸ್ ಆಲ್ವೇಸ್ ಎ ಹಿಟ್ ಅಂಡ್ ರನ್ ಕೇಸ್ ಅದರಿಂದ ಮಾತಾಡ್ತಾರೆ ಏನು ಒಂದು ವರ್ಷದಿಂದ ಹೇಳ್ತೀವರು ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ ಯಾರಿಗೆ ಸಿಂಧೆಯಾಗಿದೆಯಲ್ಲ ಸರ್ಕಾರ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಡ್ಲಿಕ್ಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ ಈನ್ ಹೇಳ ನಮ್ಮಲ್ಲಿ ಜಗಳ ಇದೆಯಾ ಅವ್ರು ಬೇರೆ ಅವ್ರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳಪ್ಪ ಇಲ್ಲಿ ತಮ್ಮ ಕೇಳಿಲ್ಲ ಅವರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳು ನೀನು ಸತ್ಯ ಹೇಳ ಅಲ್ವಾ ಸತ್ಯ ನಮ್ಮಲ್ಲಿ ಜಗಳ ಇದೆಯಾ ಎಲ್ಲಿ ಇದೆ ನಮ್ಮಲ್ಲಿ ಒಳಜೆಗಳೇ ಇಲ್ಲ ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟ ಮಾಡ್ತಿತ್ತ